ಶ್ರೀ ಗುರು ರಾಘವೇಂದ್ರ ಮಹಾಸ್ವಾಮಿಗಳವರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವದ ಪ್ರಯುಕ್ತ ಮಂತ್ರಾಲಯದ ದೇವಸ್ಥಾನದ ಪ್ರಾಂಗಣದಲ್ಲಿ ಸೋಮವಾರ ಗುರುರಾಯರ ಮಧ್ಯಾರಾಧನೆ ವಿಜೃಂಭಣೆಯಿಂದ ಜರುಗಿತು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಧ್ಯಾರಾಧನಾ ಮಹೋತ್ಸವಕ್ಕೆ ದೂರಿನಿಂದ ಲಕ್ಷಾಂತರ ಭಕ್ತ ಸಮೂಹ ಆಗಮಿಸಿ ಶ್ರೀರಾಯರ ದಿವ್ಯ ದೇವದರ್ಶನ ಪಡೆದು ಸ್ವರ್ಣ ರಥೋತ್ಸವಕ್ಕೆ ಸಾಕ್ಷಿಯಾದರು. ಮಧ್ಯಾರಾಧನೆಯ ಅಂಗವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲ ಬೃಂದಾವನಕ್ಕೆ ಶ್ರೀಮಠದ ಪೀಠಾಧಿಪತಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಹಾಪಂಚಾಮೃತ ಅಭಿಷೇಕ ಸಲ್ಲಿಸಿದರು. ನೆರೆದ ಭಕ್ತ ಸಮೂಹ ಇದನ್ನು ಕಣ್ತುಂಬಿಕೊಂಡಿತು. ಆ ನಂತರ ಶ್ರೀರಾಯರ ಸ್ವರ್ಣ ಪ್ರತಿಮೆಯನ್ನು ಸ್ವರ್ಣ ರಥದಲ್ಲಿ ಇಟ್ಟು ಪ್ರಾತಃಕಾಲ ರಥೋತ್ಸವ ಶ್ರೀಮಠದ ಪ್ರಾಕಾರದಲ್ಲಿ ನಡೆಯಿತು.
ಅವನು ಆ ಗುರುತ್ವೇನ ಎಲ್ಲಾ ವಸ್ತುಗಳನ್ನ ಸ್ವೀಕಾರ ಮಾಡ್ತಾನೆ. ಈಗ ತಾವೆಲ್ಲ ನೋಡ್ತಾ ಇದ್ದೀರಿ, ರಾಯರಿಗೆ ಫಲಾಭಿಷೇಕ ಅನ್ನುವಂಥದ್ದು ನಡೀತಾ ಇದೆ. ಫಲ ಫಲ.
ರಾಯರದಾಗಿದೆ. ಹಾಗೆ ಬಂದ ಭಕ್ತರಲ್ಲಿ ಅವರು ಯಾವುದೇ ಜಾತಿ ಮತ ಪಂಥದವರು ಇರ್ಬೋದು, ಯಾವುದೇ ಸ್ತರದವರು ಇರ್ಬೋದು, ಅತಿ ಶ್ರೀಮಂತನಾಗಿರ್ಬೋದು, ಮಧ್ಯಮ ಸ್ತರದವನಾಗಿರ್ಬೋದು, ಅಥವಾ ಅತ್ಯಂತ ಕಡು ಬಡವನಾಗಿರ್ಬೋದು, ಯಾರಾದರೂ ಕೂಡ ಅವರು ಬಂದವರಿಗೆ ಭಕ್ತಿಯನ್ನು ನೋಡಿ ಉದ್ಧಾರ ಮಾಡೋದು ಅದು ರಾಯರ ವಿಶೇಷವಾದ ಶಕ್ತಿ. ಅಂತಹ ರಾಯರು ಪಂಚಾಮೃತವನ್ನ ಸ್ವೀಕಾರ ಮಾಡಿ ಕಂಡು ಯಾರ್ಯಾರು ಭಕ್ತಿಯಿಂದ ನಮಿಸಿದ್ದಾರೋ ಅವರಿಗೆಲ್ಲ ನನ್ನ ಆಶೀರ್ವಾದ ಇದೆ ಅಂತ ತಿಳಿಸುವಂತೆ ರಾಯರು ತಾವು ಭಾಗ್ಯವ ಇಲ್ಲಿ ಗುರುವ ಕರುಣ ಗುರುವ ಗುರುವಿನ ಕರುಣೊಳಗಾದ ಭಾಗ್ಯವ ಗುರು ಸಮರ್ಪಣೆ ಮಾಡಿ ಬದುಕಿರೋ ಅಂತ. ರಾಯರ ಆಶೀರ್ವಾದದಿಂದ ಸಮಸ್ತ ವಿಧವಾದ ವೈಭೋಗಗಳು ನಮಗೆ ದೊರಿಕ ದೊರೀತಾ ಇದೆ. ಆ ವೈಭೋಗಗಳನ್ನ ಗುರುಗಳ ಮೂಲಕ ಅಂತರ್ಯಾಮಿಯಾದ ಭಗವಂತನಿಗೆ ಸಮರ್ಪಣೆ ಮಾಡೋ ಮೂಲಕ ಜಂಗ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಭಜನೆಗಳನ್ನು ಹಾಡಿಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬುದು ಉದ್ಘೋಷಣೆ ಮಾಡಿದರು.